ಜಗತ್ತಿನಲ್ಲಿ ಎಂತೆಂಥ ಮಕ್ಕಳು ಇರ್ತಾರೆ ಅನ್ನೋಕೆ ಈ ಕೇಸೇ ಸಾಕ್ಷಿ. ಮನಸ್ಸು ಎಲ್ಲಿರುತ್ತೋ ಅದೇನು ಯೋಚನೆ ಮಾಡ್ತಾರೋ ಗೊತ್ತಿಲ್ಲ, ತಮ್ಮನ್ನು ಹೊತ್ತು ಹೆತ್ತ ತಾಯಿಯನ್ನೇ ಮುಗಿಸಿ ಬಿಡ್ತಾರೆ. ಮಕ್ಕಳು ತಮ್ಮ ತಂದೆ ತಾಯಿನ ಕೊಲೆ ಮಾಡೋ ಕೇಸ್ಗಳು ಬಹಳ ಇದೆ. ಆದ್ರೆ ಇಲ್ಲಿ ಹೆತ್ತ ಮಗಳೇ ತನ್ನ ತಾಯಿಯನ್ನು ಕೊಲೆ ಮಾಡಿದ್ದಾಳೆ. ತುಮಕೂರು ನಗರದ ಬಂಡೆಪಾಳ್ಯ ಬಳಿಯ ಶ್ರೀನಗರದಲ್ಲಿ ಪುಷ್ಪಲತಾ ಎಂಬಾಕೆ ಸ್ವಂತ ಮನೆ ಕಟ್ಟಿಕೊಂಡು ವಾಸವಿದ್ರು. ಇವರ ಮಗಳು ಸುಚಿತ್ರಾ ಹಾಗೂ ಅಳಿಯ ಕೂಡ ಅದೇ ಮನೆಯಲ್ಲಿ ಇದ್ರು. ಇದೇ ತಿಂಗಳ ಫೆಬ್ರವರಿ ಹನ್ನೊಂದರಂದು ಪುಷ್ಪಲತಾ ನಿಗೂಢವಾಗಿ ಸಾವನ್ನಪ್ಪಿದ್ರು. ಅಂತ್ಯಕ್ರಿಯೆ ವೇಳೆ ಕೊಲೆ ರಹಸ್ಯ ಬಯಲಾಗಿದೆ. ಮಗಳು ಸುಚಿತ್ರಾಳೆ ತಾಯಿಯನ್ನು ಕೊಲೆ ಮಾಡಿದ್ದಾಳೆ ಎನ್ನಲಾಗ್ತಿದೆ. ಪೊಲೀಸರು ಆರೋಪಿಯನ್ನು ಬಂಧಿಸಿದ್ದು ವಿಚಾರಣೆ ವೇಳೆ ಮತ್ತಷ್ಟು ಸ್ಫೋಟಕ ವಿಚಾರಗಳು ಬಯಲಾಗಿದೆ. ಕಳೆದ ಕೆಲ ದಿನಗಳಿಂದ ಮಂಡಿ ನೋವು ಎಂದು ಹಾಸಿಗೆ ಹಿಡಿದಿದ್ದ ಪುಷ್ಪಲತಾನ್ನ ಮಗಳೇ ಕೊಂದು ಹೃದಯಾಘಾತದ ಕತೆ ಕಟ್ಟಿದ್ಲು. ಪುಷ್ಪಲತಾ ದಿಢೀರ್ ಸಾವಿನ ಬಗ್ಗೆ ಸ್ಥಳೀಯ ನಿವಾಸಿಗಳಲ್ಲಿ ಅನುಮಾನ ಮೂಡಿತ್ತು. ತಕ್ಷಣ ಪೊಲೀಸರಿಗೂ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಬಂದ ಪೊಲೀಸರು ಮಗಳ ಬಣ್ಣ ಬಯಲು ಮಾಡಿದ್ದಾರೆ. ಜ್ಯೋತಿಷಿ ಮಾತು ಕೇಳಿ ಕೊಲೆ ಮಾಡಿದೆ ಎಂದು ಸುಚಿತ್ರಾ ಮೊದಲು ಹೇಳಿಕೆ ನೀಡಿದ್ದು, ಇದರ ಹಿಂದೆ ಮತ್ತೊಂದು ಸತ್ಯ ಅಡಗಿದೆ ಅನ್ನೋದು ತನಿಖೆಯಿಂದ ಬಯಲಾಗಿದೆ. ಮೃತ ಪುಷ್ಪವತಿ ಪತಿ ಆಟೋ ಚಾಲಕರಾಗಿದ್ರು. ಹಿಂದೆ ಈ ದಂಪತಿ ಎರಡು ಸೈಟ್ ಖರೀದಿ ಮಾಡಿದ್ರು. ಒಂದರಲ್ಲಿ ಮನೆ ಕಟ್ಟಿ ಮತ್ತೊಂದು ಸೈಟ್ ಅನ್ನ ಮಾರಾಟ ಮಾಡಿದ್ರು. ಸೈಟ್ ಮಾರಾಟ ಮಾಡಿದ್ದ ನಲವತ್ತು ಲಕ್ಷ ಹಣವನ್ನ ಪತಿಯೇ ತಾಯಿ ಪುಷ್ಪವತಿ ಹೆಸರಲ್ಲಿ ಇಟ್ಟಿದ್ರು. ಈ ಹಣಕ್ಕಾಗಿಯೇ ಮಗಳು ಪ್ರತಿನಿತ್ಯ ಮನೆಯಲ್ಲಿ ಜಗಳ ಮಾಡ್ತಾ ಇದ್ಲು, ತಾಯಿಗೆ ಕಿರುಕುಳ ನೀಡ್ತಿದ್ಲು ಎನ್ನಲಾಗ್ತಿದೆ. ಸುಚಿತ್ರ ಕಿರುಕುಳದ ಬಗ್ಗೆ ತನ್ನ ತಮ್ಮನ ಬಳಿ ಪುಷ್ಪವತಿ ಹೇಳಿಕೊಂಡಿದ್ದಂತೆ. ಆದ್ರೆ ಆ ನಲವತ್ತು ಲಕ್ಷ ಹಣಕ್ಕಾಗಿ ಸುಚಿತ್ರ ತನ್ನ ಹೆತ್ತ ತಾಯಿಯನ್ನೇ ಕೊಂದಿದ್ದಾಳೆ ಎಂದು ಆರೋಪಿಸಲಾಗಿದೆ. ಇದಕ್ಕೆ ಅವಳ ಗಂಡನು ಸಾಥ್ ಕೊಟ್ಟಿದ್ದಂತೆ. ಸದ್ಯ ಪೊಲೀಸರು ಇಬ್ಬರನ್ನು ಅರೆಸ್ಟ್ ಮಾಡಿದ್ದಾರೆ. ಇದರ ಬಗ್ಗೆ ಕೊಲೆಯಾದ ಪುಷ್ಪಲತಾ ಸಂಬಂಧಿಕರು ಶಾಕಿಂಗ್ ವಿಚಾರ ಬಿಚ್ಚಿಟ್ಟಿದ್ದಾರೆ.
ತಮ್ಮನ ಹೆಂಡ್ತಿ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ನಾವು, ಅಣ್ಣ ತಮ್ಮದಿರು.
ಹಾಂ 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 ಹಾಂ. ಅವ್ರು ಏನು ಮಾಡ್ತಿದ್ರು ನಿಮ್ಮ ತಮ್ಮ ಕೆಲಸ?
ನಮ್ಮಲ್ದಾಗ ಆಟೋ ಓಡಿಸ್ತಿದ್ದ.
ಹಾಂ. ಎಲ್ಲಿ ವಾಸ ಇದ್ರು ಅವರು?
ಆಟೋ ಓಡಿಸ್ದ ಅವರು ಬಂಡೆಪಾಳ್ಯ ಶ್ರೀನಗರ ಎಂಥದ್ದು ನಗರದಾಗ ಇದ್ದರು.
ತುಮಕೂರು. ಯಾವಾಗ ಹೋಗಿದ್ರು ಅಲ್ಲಿಗೆ?
ಅವರು ಆರ್ಚಿಯಿಂದ ಅಲ್ಲೇ ಇರೋದು, ಸುಮಾರು ನಮ್ಮ ನಲ್ವತ್ತೈವತ್ತು ವರ್ಷಕ್ಕಿಂತ ಅಲ್ಲೇ ಇರೋದು.
ಹಾಂ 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 ಹಾಂ.
ಸರಿ, ಹಂಗಾಗಿ ಇಬ್ಬರು ಹೆಣ್ಮಕ್ಳಿದ್ರು.
ಎಷ್ಟು ಜನ ಮಕ್ಕಳು ಅವ್ರಿಗೆ? ಹಾಂ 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 ಹಾಂ.
ಒಬ್ಳು ಎಲ್ಲ ಓಡೋಗ್ಬಿಟ್ಲು, ಮದುವೆ ಮಾಡೋದಕ್ಕೆ ಮುಂಚೆನೇ ಸಿಕ್ಕಲಿಲ್ಲ. ಇನ್ನೊಬ್ಳಿಗೆ ಮದುವೆ ಮಾಡಿದ್ವಿ, ಅವರು ಇವ್ರ ಜೊತೆಗೆ ಇದ್ದರು.
ಓಕೆ. ಹಾಂ ಹಾಂ ಹಾಂ.
ಸರಿ, ಹಂಗಾಗಿ ಈಗ ಮಗಳು ಏನು ಮಾಡಿಳೋ ಎತ್ತು ಮಾಡಿಳೋ ನಮಗೆ ಸರಿಯಾಗಿ ಗೊತ್ತಿಲ್ಲ.
ಹ್ಞೂ
ಫೋನ್ ಮಾಡಿದ್ರು ರಾತ್ರಿ ಎರಡು ಗಂಟೆಗೆ, ದೊಡ್ಡಪ್ಪ ಅಮ್ಮ ಎದೆನೋವು ಎದೆನೋವು ಅಂತ ಬಡ್ಕೊಂತೈತೆ, ಹೆಂಗೆ ಮಾಡೋದು ಎತ್ತು ಮಾಡೋದು ಅಂತ.
ಹ್ಞೂ ಹ್ಞೂ
ಆಸ್ಪತ್ರೆಗೆ ಕರ್ಕೊಂಡೋಗ್ರಮ್ಮ ಅಂದೆ.
ಹ್ಞೂ ಹ್ಞೂ
ಸರಿ ಅಂತೇಳಿ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ದೊಡ್ಡಪ್ಪ ಕರ್ಕೊಂಡೋಗಿದ್ವಿ. ಹೋಗ್ತಾ ದಾರಿ ಒಳಗೆ ಹೊರಟೋತು, ಆಸ್ಪತ್ರೆ ಒಳಗೆ ಬಿಟ್ಕೊಳ್ಳಿಲ್ಲ.
ಹ್ಞೂ
ಈಗ ಆಂಬುಲೆನ್ಸು ಬುಕ್ ಮಾಡಿ ಹಾಕ್ಬಿಟ್ಟಿದ್ದೀವಿ, ಆಂಬುಲೆನ್ಸ್ ತಿರ್ಗಿ ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ, ತಗೊಂಬಂದ್ಬಿಡ್ತೀನಿ ದೊಡ್ಡಪ್ಪ ಅಂದರು.
ಹ್ಞೂ ಹ್ಞೂ
ಇನ್ನು ಹಾರ್ಟ್ ಅಟ್ಯಾಕ್ ಆಗೈತೆ ಅಂದಮೇಲೆ ಇನ್ನೇನು ಮಾಡೋದು, ತಗೊಂಬರಮ್ಮ ಅಂದೆ.
ಹ್ಞೂ
ತಗೊಂಬರುವಾಗೆ ಇಲ್ಲಿ ನಮ್ಮ ಮನೆ ಹತ್ರ ಬಂದಾಗ ಮೂರು ಗಂಟೆ, ಮೂರು ಮೂರು ಹತ್ತು.
ಹ್ಞೂ
ಸರಿ, ಆವಾಗ ಆಂಬುಲೆನ್ಸ್ನಾಗಿಂದ ಹೆಣ ಇಳಿಸೇ ಇಲ್ಲ. ಅವ್ರ ತವ್ರ ಮನೆಯವ್ರಿಗೆ ಫೋನ್ ಮಾಡಿದೆ. ತಕ್ಷಣ ಬರ್ರಪ್ಪ ಹಿಂಗಾಗೈತೆ, ಏನೋ ಎತ್ತಲ ಗೊತ್ತಿಲ್ಲ ಅಂತ.
ಹ್ಞೂ
ಅವರು ಬೆಳಗ್ಗೆ ಬಂದರು. ಆ ಮುಂಚೆ ಸಂಘದವ್ರು ಬಂದರು. ಸಂಘದವ್ರು ಬಂದಮೇಲೆ ಗಲಾಟೆ ಆಯಿತು. ತಿಂದ್ಕೊಂಡೆ ನಮ್ಮ ಅಂತ ಹೇಳಿ ಬೈದಾಡ್ತಿದ್ರು.
ಹ್ಞೂ
ಆವಾಗ ಗೊತ್ತಾಯ್ತು ಇದು ಕೊಲೆ ಅಂತ.
ಹ್ಞೂ ಹ್ಞೂ
ನಾವೇನು ಮಾಡೀವಿ, ಡಿಪಾರ್ಟ್ಮೆಂಟಿಗೆ ತಿಳಿಸೀವಿ.
ಹ್ಞೂ ಹ್ಞೂ ಹ್ಞೂ.
ಡಿಪಾರ್ಟ್ಮೆಂಟ್ನವ್ರು ಬಂದು ಏನು ಬೇಕೋ ಮಾಡ್ಕೊಂಡ್ರು, ಹೆಣ ಎತ್ಕೊಂಡು ಹೋದರು.
ನೀವು ಬಾಡಿ ಬಂದು ನೋಡಿದಾಗ ಹೆಂಗಿತ್ತು ಬಾಡಿ?
ಏನು ನೋಡೋಕೆ ಕಣ್ಣು ಕಾಣಲಿಲ್ಲ ನಂಗೆ. ರಾತ್ರಿ ಮೂರು ಗಂಟೆಗೆ ಕರೆಂಟ್ ಬೇರೆ ಇಲ್ಲ, ಬಾಡಿ ಇನ್ನೇನು ನೋಡಲಿ, ತಂದವ್ರಲ್ಲಿ ಹಾಕಮ್ಮ ಅಂದೆ ಅಷ್ಟೇ.
ಹ್ಞೂ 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 ಹ್ಞೂ.
ಮಕ್ಕದ ಮೇಲೆ ಏನು ಗುರುತು ಪರ್ತು ಏನಾರು ಆಗಿತ್ತಾ?
ಮುಖದ ಮೇಲೆ ಏನೋ ರಕ್ತ ಎಲ್ಲ.
ಯಾವುದೋ ಬೆಳಗ್ಗೆ ಎದ್ದು ನೋಡಿದ ಮೇಲೆ ಆಗಿತ್ತು.
ಹ್ಞೂ
ಬೆಳಿಗ್ಗೆ ನೋಡಿದಾಗ.
ಬೆಳಗ್ಗೆ ಎದ್ದು ನೋಡಿದಾಗ ಎರಡು ಹಲ್ಲು ಮುರಿದೋಗಿದ್ವು, ಬಾಯಾಗ ರಕ್ತ ಬತ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತ ಕೇಳೋದಕ್ಕೆ ಆ ಬಾದಿಗೆ ತಡ್ಕೊಳ್ಳಾರ್ದ ಮಕ್ಕಳೇ ಬಿದ್ಲು, ಸೊಳ್ಳೆ ಬ್ಯಾಟಿತ್ತು, ಸೊಳ್ಳೆ ಬ್ಯಾಟ್ ಹೊಕ್ಕೊಂಡೈತೆ ಅಂದ್ಲು.
ಹ್ಞೂ ಹ್ಞೂ
ನೋಡ್ದ ಎಂಥ ಐಡಿಯಾ ಹೇಳಿದ್ದಾರೆ ನನಗೆ.
ಹ್ಞೂ ಹ್ಞೂ
ಆ ಐಡಿಯಾ ನಾನು ನಂಬಿಟ್ಟೆ.
ಹ್ಞೂ ಹ್ಞೂ
ಹೊಟ್ಟೆ ಹುಟ್ಟಿದ ಮಗಳೇ ಹೆಂಗೆ ಮಾಡ್ತಾಳ ಅಂತ.
ಹ್ಞೂ ಹ್ಞೂ.
ಈ ಕಾಲದಾಗ ಯಾರನ್ನು ನಂಬ್ತೀಯ?
ಹೌದು.
ಅಷ್ಟಾಯ್ತಪ್ಪ, ಸ್ಟಾಪ್ ಮಾಡ್ಕೊಂಡು ಹೋಗಿನ್ನ.
ಹ್ಞೂ.
ಈ ಜ್ಯೋತಿಷಿ ಅದು ಇದು ಅಂತ ಹೇಳಿದ್ರು.
ನೀವೇ ಹೋಗಿ ಪೊಲೀಸ್ಗೆ ಹೇಳಿದ್ರಾ?
ಅವೆಲ್ಲವೆಂದೂ ಕೇಳ್ಬಿಡ, ನಂಗೆ ಗೊತ್ತಿಲ್ಲ.
ಅದು ಅನುಮಾನ ಬಂದು ನೀವೇ ಹೇಳಿರಾ ಪೊಲೀಸ್ನವ್ರಿಗೆ?
ಹ್ಮ್.
ಆ ಇಲ್ಲ, ಅವ್ರು ತವ್ರ ಮನೆಯಲ್ಲಿ ಕರ್ಸ್ಕೊಂಡು ಕಾನೂನಿಗೆ ಹೋಗೋ ಒಂದೇ.
ಅದು ಅನುಮಾನ ಬಂದು ನೀವೇ. ಹ್ಞೂ. ಹಾಂ ಹಾಂ.
ಅವರಿಗೆ ಅವ್ರಿಗೆ
ಓ
ಓಕೆ ಓಕೆ.
ಹೇಳಿದಿರ
ಹ್ಞೂ.
ಹ್ಞೂ, ಅವರ ಅಮ್ಮನ ತಮಗೆ
ತಮ್ಮಗೆ?
ಹಾಂ.
ತಂಗಿದಿರು ತಮ್ಮದಿರು ಮಸ್ತಾಗಿ ಬಂದಿದ್ರು.
ಹ್ಞೂ ಹ್ಞೂ
ಆ ಮುಂಚೆ ಅವೆಲ್ಲಕ್ಕಿಂತ ಈ ಇದು ಸಂಘದವರು ಸಂಘದವರು ಅಮ್ಮನ ಮೇಲೆ ಭಾರಿ ಅಭಿಮಾನ ಇತ್ತು.
ಹ್ಞೂ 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 ಹ್ಞೂ
ಇವರೇನೋ ದಿನ ಕಿತ್ಲಾಡೋರಂತೆ ನಾವು ಗೊತ್ತಿಲ್ಲ ನಮಗೆ.
ಹ್ಞೂ ಹ್ಞೂ
ಅವ್ರು ಕಂಡಿದ್ದವರು, ಅವ್ರು ಬಂದವು ಗಲಾಟೆ ಮಾಡಿದ್ರು. ಗಲಾಟೆ ಆದಮೇಲೆ ನನಗೆ ಗೊತ್ತಾಗಿದ್ದು ಇದು ಹಿಂಗೆ ಮಾಡ್ಯವಳೆ ಅಂತ.
ಹ್ಞೂ
ಯಾರು ಮಗಳ ಜೊತೆ ಗಲಾಟೆ ಮಾಡ್ತಾ ಇದ್ರಾ?
ಹ್ಞೂ
ಹ್ಞೂ ಹ್ಞೂ. ತಾಯಿ ಮಗಳು ಜಗಳ ಆಡ್ಕೊಳೋರು ಅಂತ.
ತಾಯಿನೇ ಇದು ಮಾಡಿದ್ಯಾ?
ಹ್ಞೂ
ಹ್ಞೂ.
ನಿಮ್ಮ ತಮ್ಮ ಏನಾಗಿ ಡೆತ್ ಆಗಿದ್ದು?
ಈಗ ಅದು
ಯಾರು ಆಟೋ ಡ್ರೈವರು ಅದೇನೋ ಲೋ ಬಿ ಪಿ ಆಗಿ
ಅದೇ ಅವ್ರ ಆಟೋ ಡ್ರೈವರು.
ಹ್ಞೂ ಹ್ಞೂ ಹ್ಞೂ
ಹಾಸ್ಪಿಟ್ಲಿಗೆ ತಗೊಂಡೋದ್ರಂತೆ.
ಹ್ಮ್.
ಹಾಸ್ಪಿಟ್ಲಿಗೆ ಹೋದ್ಮೇಲೆ ಏನಾಯ್ತು, ಸತ್ತೋದ.
ಹ್ಞೂ
ಅಲ್ಲ, ಅವ್ರ ಸಾವಲ್ಲಿ ಏನಾದ್ರು ಈ ಥರ ಅನುಮಾನ ಆಯ್ತಾ? ಯಾರಾದ್ರೂ ಮಾಡ್ಸಿದ್ದಾರೆ ಆ ಥರ?
ಇಲ್ಲ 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 ಇಲ್ಲ,
ಹ್ಞೂ
ಹ್ಮ್.
ನಮಗೇನು ಗೊತ್ತಿಲ್ಲ. ಅದು ಹಿಂಗೇನೆ, ಅದು ಅವರೇ ಫೋನ್ ಮಾಡಿ ಹೆಣ ಹಾಕಿ ಬಂದಿದ್ದು.
ಹ್ಞೂ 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 ಹ್ಞೂ. ಅವ್ರಿಗೇನು ಜಮೀನು ಆಸ್ತಿ ಏನಿಲ್ಲ ಉಣಕ್ಕೆ, ಅಂದರೆ ಶವ ಸಂಸ್ಕಾರ ಮಾಡೋಕ್ಕೆ.
ಇಲ್ಲ, ಯಾತಿದು ಇಲ್ಲ.
ಅದಕ್ಕೆ ನಿಮ್ಮ ಜಮೀನಲ್ಲೇ ಉಣ್ತಾ ಇದ್ರು ಬಂದು.
ಹ್ಞೂ,
ಹಾಂ
ನಮ್ಮ ಜಮೀನಿಗೆ ಉಣಿಸಿದ್ದೆ.
ಹಾಂ. ಅವ್ರ ತಂದೆನೂ ಕೂಡ ಇಲ್ಲೇ ಮಾಡಿಸಿದ್ರು.
ಹ್ಞೂ, ಇಲ್ಲೇ ಉಣಿಸಿದ್ದು.
ಹ್ಞೂ ಹ್ಞೂ. ಈಗ ತಾಯಿನೂ ಇಲ್ಲೇ ಮಾಡಕ್ಕೆ ತಂದಿದ್ದಾರೆ.
ಓ ತಂದಿದ್ರು, ಹಿಂಗಾತಲ್ಲ ತಗೊಂಡೋಗ್ರಪ್ಪ ಅಂದೆ.
ಹ್ಞೂ ಹ್ಞೂ
ತಿರ್ಗಾ ತಾಂಬಂದು ಇಲ್ಲಿ ಎಲ್ಲ ನೆಂಟ್ರು ನಿಂಟ್ರು ಕಲೆ ಹಾಕಿ ನಾನು ದಫನ್ ಮಾಡೋಕ್ಕಾಗಲ್ಲಪ್ಪ, ಕರೆಂಟಿಗೆ ಕೊಟ್ಟು ಸುಟ್ಟಕ್ಕೆ ಹೋಗ್ರಿ ಅಂದೆ.
ಹ್ಞೂ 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 ಹ್ಞೂ
ಆವಾಗ ಇದ್ದು ಆ ಹುಡುಗ, ಅದೇ ಆ ಯಮ್ಮನ ತಮ್ಮ, ಮಾಮ ಕರೆಂಟಿಗೆ ಕೊಡಲ್ಲ, ನಮ್ಮಲ್ಲಿ ತಾವು ನಮ್ಮೂರಿಗೆ ತಗೊಂಡೋಗಿ ದಫನ್ ಮಾಡ್ತೀನಿ ಬರ್ರಿ ಅಂದ.
ಹ್ಞೂ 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 ಹ್ಞೂ
ಅಪ್ಪ ನನ್ನ ಕೈಲಿ ಬರೋಕ್ಕಾಲ್ವೋ ಅಂದೆ.
ಹ್ಞೂ.
ಸರಿ ಬಿಡು ಅಂತ.
ಈ ಈಗ ದೊಡ್ಡವ್ರು ಅವ್ರ ಹಸ್ಬೆಂಡು, ಅವ್ರ ಯಜಮಾನ್ರು ಎಷ್ಟನೇ ವಯಸ್ಸಲ್ಲಿ ತಾವು ಸತ್ತೋದ್ರು?
ಯಾರೋ
ನಿಮ್ಮ ತಮ್ಮ.
ಎಷ್ಟು ವರ್ಷ ಆಯಿತು ನಿಮ್ಮ ತಮ್ಮವರು?
ತಮ್ಮ
ಹಾಂ
ಹ್ಮ್.
ತಮ್ಮ ಅವನೊಂದು ಐವತ್ತೈದು ಒಳಗೆ ಹೋಗ್ಯವನೆ.
ಹ್ಞೂ ಹ್ಞೂ. ಹಾಂ ಹಾಂ.
ಹ್ಞೂ.
ಅಂದರೆ ನ್ಯಾಚುರಲಾಗಿ ಡೆತ್ ಆಗಿದ್ರ ಅವರು? ಅಂದರೆ ಸಹಜವಾಗಿ ಸತ್ತೋಗಿದ್ರು
ಅನಾರೋಗ್ಯ.
ಹ್ಞೂ.
ಅಥವಾ ಏನಾರು ಕಾಯಿಲೆ ಗೀಲೆ ಬಂದು ಆ ಥರದ್ದು ಏನಾರು?
ಇಲ್ಲ ಇಲ್ಲ, ಅದೇ ಲೋ ಬಿ ಪಿ ಆತಂತೆ ಅವ್ರು ಹೇಳಿದ್ದು.
ಹಾಂ ಹಾಂ ಹಾಂ
ಲೋ ಬಿ ಪಿ ಆದಾಗ ವಾಂತಿ ಆತಂತೆ.
ಹಾಂ ಹಾಂ
ವಾಂತಿ ಆದಾಗ ಕರ್ಕೊಂಡೋಗಿರೋದು ಈ ಯಾವುದೋ ಹಾಸ್ಪಿಟ್ಲಿಗೆ.
ಹ್ಞೂ ಹ್ಞೂ
ಅದು ಸರಿಯಾಗಿಲ್ಲ ಹಾಸ್ಪಿಟ್ಲು ಅಂದರು, ಅದು ಎಂಥದೋ ಅಲ್ಲೇ ಹೊರ್ಟೋಗಿದ್ದ.
ಹ್ಞೂ ಹ್ಞೂ
ಅವ್ರೇನು ಮನೆ ಪನೆ ಸೈಟ್ ಎಲ್ಲ ಮಾಡ್ಕೊಂಡಿದ್ದ ನಿಮ್ಮ ತಮ್ಮ?
ಹ್ಞೂ, ಮಾಡ್ಕೊಂಡಿದ್ರು.
ಹಾಂ.
ಏನಿತ್ತು ಅವ್ರ ಹೆಸ್ರ ಹೆಸ್ರಲ್ಲಿ ಏನಿತ್ತಂತೆ?
ಏನು?
ನಿಮ್ಮ ನಿಮ್ಮ ನಾದಿನಿ ಹೆಸ್ರಲ್ಲಿ ಏನೇನಿತ್ತಂತೆ?
ಅದೇ ನಲ್ವತ್ತು ಸಾವಿರ ರೂಪಾಯಿ ದುಡ್ಡು, ಮನೆ.
ನಲ್ವತ್ತು ಸಾವಿರನಾ ನಲ್ವತ್ತು ಲಕ್ಷನಾ?
ನಲ್ವತ್ತು ಲಕ್ಷ.
ಹಾಂ, ಓಕೆ.
ಆ ಅದನ್ನು ಹೊಡೆಯೋಕೆ ಇವಳು ಈ ಕೆಲಸ ಮಾಡ್ಯವಳೆ.
ಯಾರ್ಯಾರು ಜೊತೇಲಿ ಗಂಡನೂ ಸೇರ್ಕೊಂಡಿರ್ತಾನೆ?
ಹ್ಞೂ, ಇನ್ನೇನು ಒಬ್ಬಳೇ ಇರೋಕೆ ಏಕಾತಿತ್ತ?
ಹ್ಞೂ.
ನೀನು ಸಪೋರ್ಟ್ ಹತ್ರ ನೀನು ಎಲ್ಲರ ಜೊತೆಗೆ.
ಹೆಂಗೆ ಸಂಪಾದನೆ ಮಾಡಿದ್ರಂತ ಅವರು? ಅದೇ ಅದೇ ಅವರು ಸೈಟು ಏನೋ ಮಾಡ್ಕೊಂಡಿದ್ರಂತಲ್ಲ ಆಟೋ.
ಯಾರು? ಏ, ಆಟೋದವ್ರಿಗೆಲ್ಲ ಒಂದೊಂದು ಸೈಟ್ ಕೊಟ್ಟಿದ್ರು ಅಂತ ಗೌರ್ಮೆಂಟ್ನವರು.
ಹ್ಞೂ ಹ್ಞೂ
ಆ ಸೈಟ್ ಮಾರ್ಕೊಂಡು ಇಕ್ಕಿದ್ರು.
ಹ್ಞೂ ಹ್ಞೂ
ಆ ಮುಂದೆ ಮನೆ ಕಟ್ಟಿರೋ ಸೈಟು
ಹ್ಞೂ
ಅವನೇ ಸಂಪಾದನೆ ಮಾಡ್ಕೊಂಡು ಒಂದು ಸೈಟ್ ತಗೊಂಡಿದ್ದಂತೆ. ಅದ್ರಾಗ ಅರ್ಧ ಸೈಟ್ ಮಾರಿ ಮನೆ ಕಟ್ಕೊಂಡಿದ್ದ ಅಷ್ಟೇ.
ಇನ್ನು ಉಳಿದಿದ್ದ ದುಡ್ಡು ಹೆಂಡ್ತಿಗಿರ್ಲಿ ಅಂತ ಇಟ್ಟವನೆ.
ಇಟ್ಟವನೇ.
ಹಾಂ, ಅದ್ರ ಮೇಲೆ ಕಣ್ಣು ಬಿದ್ದಿದೆ.
ಅದು ಅದ್ರ ಮೇಲೆ ಕಣ್ಣು ಮಗಳಿಗೆ ಕಣ್ಣು ಬಿದ್ದಿದೆ.
ಓ, ಕಣ್ಣು ಬಿತ್ತು, ಮನಸ್ಸು ಬಿತ್ತು ಪೂರ.
ಹ್ಞೂ.
ಏನೋ ಈಗ ತಾಯಿ ಅಪ್ಪನ್ನ ಮಠ ಮಾಡಿ ಕೊಂದ್ಬಿಟ್ಟಿದ್ರು, ನಮ್ಮನ್ನು ಹಂಗೆ ಮಾಡಿಬಿಡ್ತಾರೆ ಅಂತೇಳಿ ಜ್ಯೋತಿಷ್ಯ ಕೇಳಿ ಏನೋ ಮಾಡಿಬಿಟ್ಟಾರೆ ಅಂತೆಲ್ಲ ಪೊಲೀಸರ ಮುಂದೆ ಹೇಳಿದ್ದಂತ ಅಮ್ಮ.
ಎಲೆ ಕುಕ್ಕಳೆ ಆತ ಎಲ್ಲ ಏನು ಗೊ ನಮಗೆ ಗೊತ್ತಿಲ್ಲ ಸ್ವಾಮಿ.
ಹಾಂ
ಅವ್ರು ಹೇಳ್ಕೊಂಡಿರ್ಬೋದು, ಏನು ಬೇಕಾದ್ರು ಹೇಳ್ಬೋದು.
ಹಾಂ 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 ಹಾಂ
ಈಗ ನನಗೆ ಮೋಡಿ ಹಾಕ್ಲಿಲ್ವಾ? ಎದೆ ನೋವು ಅಂತ ಬಡ್ಕೊಂಡ್ಲು ನಮ್ಮಮ್ಮ ಹಂಗ.
ಹ್ಞೂ
ರಾತ್ರಿ ಫೋನ್ ಮಾಡಿ,
ಆ
ಹ್ಞೂ
ರಾತ್ರಿ ಫೋನ್ ಮಾಡಿ.
ಹ್ಞೂ, ಎದೆ ನೋವು ಅಂತ ಬಡ್ಕೊಂಡ್ಲು ಅಂತೇಳಿ ಇಂಥ ಗಂಡಸಿಗೆ ಮೋಡಿ ಹಾಕ್ಲಿಲ್ವಾ?
ಹಾಂ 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 ಓಕೆ ಓಕೆ ಹಾಂ.
ನಾನು ನಂಬಿಟ್ಟೆ. ಯಾಕೆ ಹಿಂಗೆ ಮಾಡ್ತಾರೆ ಅಂತ ಎಲ್ಲನ ಹೊಸ್ದಾಗಿ ನೋಡಿ ನೀನು ನೋಡಿದ್ದೆ ಎಲ್ಲನ?
ಎಲ್ಲ
ಮಗಳೇ ಅಲ್ಲೂ.
ಇದೇ ಫಸ್ಟ್ ಅಲ್ವಾ?
ಹೌದು.
ನಿನ್ನಂಗೆ ನಾನು ನಂಬಿದೆ.
ಹ್ಞೂ
ಓ.
ಅದು ಸುಳ್ಳು ಅಂತ ಸರ್, ನನಗೇನದು ನನ್ನ ನಂಬಿಕೆ ಇಲ್ಲ.
ಮತ್ತೆ ಅವಳು ಏನಕ್ಕೆ ಈ ಥರ ಹೇಳಿದ್ದಾಳೆ ಅಲ್ಲಿ?
ಅದರೆಲ್ಲ ನಮ್ಗೆ ನಂಬಿಕೆ ಇಲ್ಲ, ಅಲ್ಲ ಅದ್ರಲ್ಲಿ ನಂಬಿಕೆ ಇಲ್ಲ.
ಹಾಂ.
ಅಕಸ್ಮಾತ್ ಅವರು ಬೇರೆ ಮುಚ್ಚಿ ಬೇರೆ ರೀತಿ ಮುಚ್ಚ ಈ ಥರ ನಮ್ಮ ತಾಯಿ ಮೇಲೆ ಹೋಗಲಿ ಆರೋಪ ಅಂತ ಏನಾದ್ರು ಹಂಗೆ ಮಾಡಿದ್ರೇನೋ ಅದು ನನಗೆ ಗೊತ್ತಿಲ್ಲ. ಅವ್ರನ್ನೇ ಇದು ಮಾಡಿದ್ರು. ಅವ್ರದ್ದು ಮಾತ್ರ ತುಂಬ ಒಳ್ಳೆಯವರು. ಅದೆಲ್ಲ ಏನಿಲ್ಲ. ಲವ್ ಮೊದಲೇ ಮೈ ಲವ್ ಮ್ಯಾರೇಜ್, ಎರಡು ಮಕ್ಕಳು, ಇಷ್ಟು ವರ್ಷ ಸಂಸಾರ ಮಾಡಿ ಈಗ ಏನಕ್ಕೆ ಮಾ ಇದು ಮಾಡ್ಬೇಕು?
ಹ್ಞೂ
ಅದೆಲ್ಲ ನನ್ನ ತಪ್ಪು ಅಂತ ನನ್ನ ಬಗ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಹ್ಞೂ.
ಏನು ಜ್ಯೋತಿಷಿ ಕತೆ ಕಟ್ಟದ್ಲು ಅಂತ ಮಗಳು
ಹಾಂ, ಆ ಥರ ಮಾಡಿರ್ಬೋದು ಅಂತ ಒಂದು ಅನುಮಾನ
ಅದೇ ಕತೆ ಕಟ್ಟಿದಾಳೆ ಅಂತೀಯ.
ಏನಾದ್ರು ಇವು ಇನ್ನೋಸೆಂಟು.
ಇರ್ಬೋದು. ತೋರಿಸ್ಕೊಳಕ್ಕೆ ಇನ್ನೋಸೆಂಟ್ ಮಾಡೋಕ್ಕೋಸ್ಕರ ಈ ದುಡ್ಡು ವಿಚಾರಕ್ಕೆ ಇದು ಮಾಡಿರೋದು ಅಂತ ಕ್ಲಿಯರಾಗಿ ಗೊತ್ತಾಗಿದೆ.
ಹ್ಞೂ.
ಈ ಥರ ಮಾಡಿದ್ರೆ ಡೈವರ್ಷನ್ ಆಗುತ್ತೆ ಅಂತ ಏನೋ ಹೇಳಿ ಮಾಡಿರ್ಬೋದು.
ಪುಷ್ಪಾವತಿ ಹೆಸರಲ್ಲಿ ಏನಾದ್ರು ಆಸ್ತಿ ದುಡ್ಡು ಅದೆಲ್ಲ ಇತ್ತಾ?
ಹಾಂ, ನಮ್ಮ ಚಿಕ್ಕಪ್ಪ ಅವರು ಸ್ವಲ್ಪ ಅವಾಗಿನ ಮುಂಚಿಂದನೂ ಆಟೋ ಇದರಿಂದ ಇದ್ರಲ್ವಾ, ಒಂದು ಎರಡು ಸೈಟು, ಒಂದು ಒಂದು ಮೊನ್ನೆ ಎಫ್ ಡಿ ಅವು ಇವು ಮಾಡಿರ್ತಾರಲ್ವ ಸರ್ ಅವರು. ಮೊನ್ನೆ ಡೆತ್ ಬೇರೆ ಆದಾಗ ಒಂದು ಸ್ವಲ್ಪ ದುಡ್ಡು, ಒಂದು ಮೂವತ್ತು ಲಕ್ಷ ದುಡ್ಡು ಬಂತಂತೆ, ಅದೆಲ್ಲ ಇವರು ಇದಕ್ಕೆ ಹೋಗಿರುತ್ತೆ.
ಪುಷ್ಪಾವತಿ ಅವರು ಅವ್ರ
ಹಾಂ, ಅವ್ರ ಇದಕ್ಕೆ ಹೋಗಿರುತ್ತೆ ಎಲ್ಲ. ನಮ್ಮ ಚಿಕ್ಕಪ್ಪ ಪೂರ್ತಿ ಇವ್ರಿಗೆ ಇದು ಮಾಡ್ತಿದ್ದು. ಇದಕ್ಕೆ ಮುಂಚೆ ಇಬ್ಬರು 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 ಇದ್ದಾಗ ಒಂದ್ಸಲ ಆಲ್ರೆಡಿ ಜಗಳ ಮಾಡ್ಕೊಂಡು ಬೇರೆ ಹೋಗಿದ್ರು ಅವರು. ಆ ಒಂದು ಕಾರಣದಿಂದ ಎಲ್ಲ ಹೆಂಡತಿ ಹೆಸರು ಇದು ಇದ್ದಿದ್ದು ಅವರು.
ಈ ಸುಚಿತ್ರ.
ಇವರಿಬ್ಬರ ಮಧ್ಯೆ ಭಾಳ ಹೊಂದಾವಣಿಕೆ ಇತ್ತು.
ಮಗಳೇನು ತಾಯಿ ಜೊತೆಗಿದ್ಲಾ?
ಹಿಂಗೆ ಇವರು ವಾಸ?
ಇದ್ರು ಇದ್ರು ಅವಾಗಿನ ಜೊತೆಲೇ ಇದ್ದರು.
ಹಾಂ, ಮದುವೆ ಆಗಿದ್ಲಾ ಸುಚಿತ್ರ?
ಹ್ಞೂ, ಮದುವೆ ಆಗಿತ್ತು.
ಹಾಂ,
ಇವರೇ ಮದುವೆ ಮಾಡಿದರು.
ಹೆಂಗೆ ಸುಚಿತ್ರ ಹೆಂಗೆ, ಏನು ಓದಿದ್ರು, ಏನು ಕೆಲಸ ಮಾಡ್ತಿದ್ರು ಮೊದಲು?
ಅವರು ಚೆನ್ನಾಗಿ ಓದಿದ್ರು ಸರ್, ಎಷ್ಟಲ್ಲಿವರೆಗೂ ಓದಿದ್ರೆ ಗೊತ್ತಿಲ್ಲ, ಚೆನ್ನಾಗಿ ಓದಿದ್ರು ಅವರು, ಚೆನ್ನಾಗಿ ಓದಿಸಿದ್ರು. ಹ್ಞೂ, ಚೆನ್ನಾಗಿ.
ಸುಚಿತ್ರನು ಚೆನ್ನಾಗಿ ಓದಿದ್ರು. ಹೆಂಗೆ ಮದುವೆ ಆಗಿದ್ದು, ಎಲ್ಲಿ, ಏನು?
ಎಲ್ಲ ಫ್ಯಾಮಿಲಿ ಮಾಡಿದ್ದ ಅಥವಾ ಲವ್ ಮ್ಯಾರೇಜ್?
ಇಲ್ಲ ಇಲ್ಲ, ಫ್ಯಾಮಿಲಿ ಮರಿ ಇವರು ಲವ್ ಮೇಲೆ ಅಂತೆ,
ಹ್ಞೂ
ಹಾಂ,
ಲವ್ ಮಾಡಿದ್ರು ಮೊದಲೇ.
ಹ್ಞೂ
ಫ್ಯಾಮಿಲಿಯವರು ನೋಡಿ ಒಪ್ಕೊಂಡು ಮಾಡಿ
ಹ್ಞೂ
ಮದುವೆ ಮಾಡಿದ್ದು.
ಚೆನ್ನಾಗಿ ನಮ್ಮ ಮದುವೆಗೆಲ್ಲ ಹೋಗಿದ್ರು. ಒಂದು ಸಣ್ಣ
ಮದುವೆ ಆದ್ಮೇಲೆ ತಾಯಿನ ಜೊತೆ
ಸುಚಿತ್ರ ಗಂಡಂದು ಏನಾರು ಇದರಲ್ಲಿ ಇದೆಯಾ?
ಸರ್ ಇರ್ಬೋದು ಸರ್, ಒಬ್ಬರೇ ಹೆಂಗೆ ಇದು ಮಾಡೋಕ್ಕಾಗುತ್ತೆ? ಅದ್ರ ಬಗ್ಗೆ ಅವ್ರನ್ನೇ ಕೇಳಬೇಕು.
ಹ್ಞೂ
ಅಲ್ಲ, ತಾಯಿ, ಗಂಡ ಮತ್ತೆ ಈ ಅಮ್ಮ ಮೂರು ಜನ ಒಟ್ಟಿಗೆ
ಹ್ಞೂ ಇವರೆಲ್ಲ
ಹಾಂ, ಒಟ್ಟಿಗೆ ಇದ್ದರು ಮಕ್ಕಳು, Suchitra
ಇದ್ದ.
ಒಟ್ಟಿಗೆ ವಾಸ ಇದ್ರು.
ಮಕ್ಕಳು.
ಸುಚಿತ್ರ ಮಕ್ಕಳು.
ಹ್ಞೂ ಹ್ಞೂ ಎಲ್ಲ ಒಟ್ಟಿಗೆ ಇದ್ದರು.
ರಾತ್ರಿ ರಾತ್ರಿ ಆಗಿರೋದು ಇದೆಲ್ಲ.
ರಾತ್ರಿ ಆಗಿರೋದು. ಅಲ್ಲಿ ಏನಾಗಿದೆ ಅಂತ ಕ್ಲಿಯರಾಗಿ
ಇಲ್ಲಿ ಇಲ್ಲಿ ಪೊಲೀಸ್ ಬಂದಮೇಲೆ ಏನೇನು ನಡೀತು ಸರ್?
ಸರ್ ಅವರು ಇಲ್ಲಿ ಇದು ವಿಚಾರ ಮಾಡಲಿಲ್ಲ, ತುಂಬ ದೂರ ಕರ್ಕೊಂಡೋಗಿ ವಿಚಾರ ಮಾಡಿದ್ರು.
ಹ್ಞೂ
ಅವರೇ ಬಂದು ನಮಗೆ ಇಲ್ಲಿ ಮಾಹಿತಿ ಕೊಟ್ಟರು,
ಹ್ಞೂ
ಹ್ಞೂ ಇದು
ಹೌದು ಅವ್ರು ಮಾಡಿದ್ದಾರೆ, ಒಪ್ಕೊಂಡಿದ್ದಾರಪ್ಪ ಅಂತೇಳಿ
ಹ್ಞೂ ಹ್ಞೂ ಹ್ಞೂ
ಏನಂತ ಒಪ್ಕೊಂಡಿರೋದು ಏನಂತ ಹೇಳಿದ್ರು ಅಂದ್ರೆ, ಅದೇ ಜ್ಯೋತಿಷಿದೇ ಹೇಳ್ತಾವ್ರೆ ಎಲ್ಲರೂ.
ಹೇಳಿದ್ರು, ನಮಗೆ ಹೇಳಿದ್ರು. ಅಷ್ಟು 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 ಹೇಳಿದ್ರು ಸರ್, ಬೇರೆ ಏನು ಹೇಳಿಲ್ಲ.
ಈಗ ಪೊಲೀಸರ ಮುಂದೆನೂ ಜ್ಯೋತಿಷ್ಯ ಕಾರಣ, ಜ್ಯೋತಿಷಿ ಹೇಳಿದ್ರು ಅಂತಲೇ ನಾನು ಮಾಡಿದ್ದೀನಿ ಕೆಲಸ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಮ್ಮ.
ಸುಮ್ಮನೆ ಒಂದು
ಅದೇ
ಅಲ್ಲವ
ಸಿ ಕತೆ.
ಅದೇ ಅದೇ ಸರ್, ಅಷ್ಟೇ. ಅದು ಆ ಕಟ್ಟುಕತೆ ಇರಬೇಕು ಅಂತ ಅನಿಸುತ್ತೆ ಒಂದು.
ಕತೆ ಒಟ್ಟು ಹಣಕ್ಕಾಗಿ.